ಬನ್ನಿ, ಇವತ್ತು right to disconnect ಮಸೂದೆ ಬಗ್ಗೆ ಒಂದು ಸಣ್ಣ ನೋಟ ನೋಡೋಣ. ಸೊ ಏನಿದು ಮಸೂದೆ? ಇದನ್ನ ಎನ್ಸಿಪಿ ಸಂಸದೆ ಸುಪ್ರಿಯಾ ಸುಳೆಯವರು ಲೋಕಸಭೆಯಲ್ಲಿ ಮಂಡಿಸಿದ ಒಂದು ಖಾಸಗಿ ಮಸೂದೆ. ಇದರ ಮುಖ್ಯ ಉದ್ದೇಶ ತುಂಬಾ ಸಿಂಪಲ್. ಆಫೀಸ್ ಟೈಮ್ ಮುಗ್ದ್ಮೇಲೆ ಉದ್ಯೋಗಿಗಳಿಗೆ ಕೆಲಸದ ಕಾಲ್ಸ್ ಮತ್ತು ಇಮೇಲ್ಗಳಿಂದ ದೂರ ಇರೋಕೆ ಒಂದು ಕಾನೂನುಬದ್ಧ ಹಕ್ಕು ಕೊಡೋದು. ಮೊದಲನೇ ಪಾಯಿಂಟ್, ಇದರ ಗುರಿ ಏಕ್ದಮ್ ಸ್ಪಷ್ಟ. ಆಫೀಸ್ ಟೈಮ್ ಆದ್ಮೇಲೋ ಅಥವಾ ರಜಾ ದಿನಗಳಲ್ಲಿ ಅಯ್ಯೋ, ಈ ಕಾಲ್ಗೆ ಆನ್ಸರ್ ಮಾಡ್ಲೇಬೇಕಲ್ಲ ಅನ್ನೋ ಟೆನ್ಷನ್ ಇರಬಾರ್ದು. ಅಂದ್ರೆ ವರ್ಕ್ ಲೈಫ್ ಮತ್ತು ಪರ್ಸನಲ್ ಲೈಫ್ ಮಧ್ಯೆ ಒಂದು ಕ್ಲಿಯರ್ ಲೈನ್ ಎಳೆಯೋದು. ಎರಡನೇದಾಗಿ, ಒಂದು ವೇಳೆ ಕಂಪನಿಗಳು ಈ ರೂಲ್ ಬ್ರೇಕ್ ಮಾಡಿದ್ರೆ ಆಗ ಅವರಿಗೆ ತಮ್ಮ ಎಲ್ಲ ಉದ್ಯೋಗಿಗಳ ಸಂಬಳದ ಒಂದು ಪರ್ಸೆಂಟ್ರಷ್ಟು ದಂಡ ಬೀಳುತ್ತೆ. ಅಷ್ಟೇ ಅಲ್ಲ, ಉದ್ಯೋಗಿಗಳಿಗೋಸ್ಕರ ಒಂದು ವೆಲ್ಫೇರ್ ಅಥಾರಿಟಿ ಮಾಡಿ ಡಿಜಿಟಲ್ ಡಿಟಾಕ್ಸ್ ತರಹದ ಸೌಲಭ್ಯಗಳನ್ನ ಕೊಡಬೇಕು ಅಂತಾನೂ ಇದರಲ್ಲಿ ಹೇಳಿದ್ದಾರೆ. ಕೊನೆಯದಾಗಿ, ಈ ಮಸೂದೆ ಯಾಕೆ ಬೇಕು? ನೋಡಿ, ಇವತ್ತಿನ ಡಿಜಿಟಲ್ ಯುಗದಲ್ಲಿ ಎರಡು ದೊಡ್ಡ ಸಮಸ್ಯೆಗಳಿವೆ. ಒಂದು ಟೆಲಿಪ್ರೆಷರ್, ಅಂದ್ರೆ ಇಪ್ಪತ್ನಾಲ್ಕು ಬಾರು ಏಳು ಆನ್ಲೈನ್ ಇರಬೇಕು ಅನ್ನೋ ಒತ್ತಡ. ಇನ್ನೊಂದು ಇನ್ಫೋಬಿಸಿಟಿ, ಅಂದ್ರೆ ಸಿಕ್ಕಾಪಟ್ಟೆ ಇನ್ಫಾರ್ಮೇಷನ್ನಿಂದ ಬರೋ ಮೆಂಟಲ್ ಸ್ಟ್ರೆಸ್. ಇದನ್ನ ಕಮ್ಮಿ ಮಾಡೋದೇ ಈ ಕಾನೂನಿನ ಮುಖ್ಯ ಉದ್ದೇಶ. ಒಟ್ಟಿನಲ್ಲಿ ಹೇಳೋದಾದ್ರೆ, ಈ ಮಸೂದೆ ಉದ್ಯೋಗಿಗಳ ಮೆಂಟಲ್ ಹೆಲ್ತ್ಗೆ ಪ್ರಾಮುಖ್ಯತೆ ಕೊಟ್ಟು ಭಾರತದ ವರ್ಕ್ ಕಲ್ಚರ್ ಅನ್ನೇ ಬದಲಾಯಿಸೋ ಒಂದು ದೊಡ್ಡ ಪ್ರಯತ್ನ.